ಹಾಯ್ ಹೆಲೋ ಎಲ್ಲರಿಗೂ, welcome back to my YouTube channel. ನೀವು ನೋಡ್ತಾ ಇದ್ದೀರಾ Meghana's diary, ನಾನು ಮೇಘನಾ.
ಇನ್ನು ಗುರುವಾರನೇ ನವ್ಯ ಅವರು ಸುಂಕದಕಟ್ಟೆಗೆ ಹೋಗಿ ಹೂ ತಗೊಬಂದಿದ್ರು. ಸೊ ಹೂ ಕಟ್ತಾ ಕೂತಿದ್ದೀನಿ. ನಾಳೆಗೆ ಎಲ್ಲ ಪ್ರಿಪೇರ್ ಆಗಿದೆ ಆಲ್ಮೋಸ್ಟ್. ಮನೆಯೆಲ್ಲ ಒರೆಸ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ನೈಟೇ ಪಾತ್ರೆ ತೊಳೆದು ಇಟ್ಕೊಂಡಿದ್ದೆ. ಇನ್ನು ಅರ್ಲಿ ಮಾರ್ನಿಂಗ್ ಎಷ್ಟು ಟೈಮು ಅಂತ ಕೇಳಬೇಡಿ. ಸ್ವಲ್ಪ ಅಂದರೆ ಮಕ್ಕಳನ್ನೆಲ್ಲ ಮಲಗಿಸಿ ಮನೆಗೆ ಲೇಟ್ ಆಗಿದ್ರಿಂದ ಆರಾಮಾಗಿ ಎದ್ವಿ. ಎದ್ದು ಎಲ್ಲ ಪ್ರಿಪೇರ್ ಮಾಡಿಕೊಂಡು ಟಿಫನ್ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಕೆಲಸ ಎಲ್ಲ ಮುಗಿಸಿ ಟಿಫನ್ ಮಾಡಿಕೊಂಡೆ. ಇನ್ನು ಮಕ್ಕಳೆಲ್ಲ ಏಳೋಕ್ಕಿಂತ ಮುಂಚೆ ಸ್ನಾನ ಮಾಡಿಕೊಂಡೆ. ಸ್ನಾನ ಮಾಡಿ ಬಾಗಿಲಿಗೆಲ್ಲ ನೀರು ಹಾಕಿ ಬಾಗಿಲೆಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕಿ, ರಂಗೋಲಿ ಎಲ್ಲ ಹಾಕಿ ಆದಮೇಲೆ ತಿಂಡಿ ಮಾಡೋದಕ್ಕೆ ಹೋದೆ. ಇನ್ನು ತಿಂಡಿ ಇವತ್ತು ಏನು ಮಾಡೋದು ಅಂತ ನವ್ಯವ್ರನ್ನ ಕೇಳಿದೆ. ನವ್ಯವ್ರು ಹೇಳಿದ್ರು ಪ್ರಸಾದನೂ ಸೇರಿಸಿ ಮಾಡಬೇಕಲ್ವ, ಹಸಿ ಪೊಂಗಲೇ ಮಾಡಿಬಿಡು, ಟಿಫನ್ಗೂ ಅದೇ ಆಗತ್ತೆ ಅಂತ ಹೇಳಿದ್ರು. ಸೊ ನಾನಿವಾಗ ಹಸಿ ಪೊಂಗಲ್ ಮಾಡೋದಕ್ಕೆ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಟಿಫನ್ ಮಾಡೋದಕ್ಕಿಂತ ಮುಂಚೆ ಪ್ರಸಾದ ಅಂದರೆ ಪೂಜೆ ಮಾಡಿಬಿಟ್ಟು ಮಾಡಬೇಕು. ಪೂಜೆಗೆಲ್ಲ ರೆಡಿ ಆಗಿದೆ. ಪೂಜೆಗೆಲ್ಲ ಅಷ್ಟರಲ್ಲಿ ನವ್ಯವರಿದ್ರು, ಮಕ್ಕಳನ್ನಿಬ್ಬರನ್ನು ಸ್ನಾನ ಮಾಡಿಸಿ ರೆಡಿ ಮಾಡಿಕೊಂಡ್ರು. ನಾನು ಪೂಜೆಗೆಲ್ಲ ರೆಡಿ ಮಾಡಿದ್ದೆ. ಇನ್ನು ಮಕ್ಕಳಿಗೆ 8:30ಗೆ ಸ್ಕೂಲ್ ಆಗಿರೋದ್ರಿಂದ ನಾವು 8 o'clock ಅಷ್ಟೊತ್ತಿಗೆ ನಮ್ಮ ಪೂಜೆಗಳನ್ನೆಲ್ಲ ಮುಗಿಸಿ ಟಿಫನ್ ಮಾಡಿಸಿ ಕಳಿಸ್ಬೇಕಾಗಿತ್ತು. ಅದಕ್ಕೋಸ್ಕರ ಎಲ್ಲ ರೆಡಿಯಾಗಿತ್ತು. ಇನ್ನು 8 o'clock ಮೇಲೆ ನಾನು ಟಿಫನ್ ಎಲ್ಲ ರೆಡಿಯಾಗಿದ್ದರಿಂದ ನಾನು ಮಡ್ಲಕ್ಕಿ ರೆಡಿ ಮಾಡಿಕೊಂಡೆ. ನವ್ಯ ಆಷಾಢದಲ್ಲಿ ಹೆಣ್ಣು ದೇವತೆಯರಿಗೆ ಮಡ್ಲಕ್ಕಿ ಕೊಡೋದು ತುಂಬಾ ಶ್ರೇಷ್ಠ. ಈ ಮಡ್ಲಕ್ಕಿನ ಮುತ್ತೈದರಿಗೆ ಕೊಟ್ಟಿದ್ದ ಲೆಕ್ಕ, ನಾವು 9 ಮುತ್ತೈದೆಯರಿಗೆ ಕೊಟ್ಟಿದ್ದ ಲೆಕ್ಕ ಬರುತ್ತಂತೆ ಒಂದೇ ಮಡ್ಲಕ್ಕಿಯಲ್ಲಿ ನಾವು ದೇವ್ರಿಗೆ ಕೊಡೋದ್ರಿಂದ. ಆ್ಯಂಡ್ ನಾವು ಇಷ್ಟೇ ಕೊಡಬೇಕು ಅಷ್ಟೇ ಕೊಡಬೇಕು ಅಂತ ಯಾವತ್ತೂ ದೇವ್ರು ಕೇಳೋದಿಲ್ಲ. ದೇವ್ರು ಕೇಳೋದಿಷ್ಟೇ, ನಿನ್ನ ಮನಸ್ಸಿನಲ್ಲಿ ಭಕ್ತಿ ಇದ್ದು ನಿನ್ನ ಕೊಡಬೇಕು ಅನ್ನೋ ಇಚ್ಛೆ ಇದ್ದರೆ ಮಾತ್ರ ಕೊಡು ಅಂತ ಹೇಳಿ. ಸೊ ಇವಾಗ ಪೂಜೆ ಎಲ್ಲ ಆಗಿ ರೆಡಿಯಾಗಿ ಆಯಿತು. ಮಕ್ಕಳು ಪೂಜೆಗೆ ಬಂದರು, ಮಕ್ಕಳು ಕೂಡ ಪೂಜೆ ಮಾಡಿದ್ರು. ಆ್ಯಂಡ್ ಪೂಜೆ ಎಲ್ಲ ಆದಮೇಲೆ ಅವ್ರಿಗಿಬ್ರಿಗೂ ಟಿಫನ್ ತಿನ್ನಿಸಿ ಸ್ಕೂಲಿಗೆ ಬಿಟ್ಟು ಬರೋದಕ್ಕೆ ಅಂತ ರೆಡಿ ಮಾಡ್ಕೊಂಡ್ವಿ.
ನಾಲ್ಕನೇ ಆಷಾಢ ಶುಕ್ರವಾರ, ಇದು ಕೊನೆಯ ಆಷಾಢ ಶುಕ್ರವಾರ ಆಗಿರೋದ್ರಿಂದ ನಾನು ಈಗ 3 ಆಷಾಢ ಶುಕ್ರವಾರ ಒಂದು ದೇವಸ್ಥಾನಗಳಿಗೆ ಹೋಗಿ ಬಂದಿದ್ದೀನಿ. ಇದು ನಾಲ್ಕನೇ ಆಷಾಢ ಶುಕ್ರವಾರ. ನಾನು ಇವಾಗ ಈ ಸರಿ ಮಡ್ಲಕ್ಕಿ ಕೊಡೋಣ ಅಂತ. ಲಾಸ್ಟ್ ಟೈಮು ದೀಪ ಹಚ್ಚಿದ್ದೆ, 9 ನಿಂಬೆಹಣ್ಣು ದೀಪ ಹಚ್ಚಿದ್ದೆ. ಈ ವಾರ ನಾನು ಮಡ್ಲಕ್ಕಿ ಕೊಡ್ತಾ ಇದ್ದೀನಿ. ಮಡ್ಲಕ್ಕಿಲಿ ಏನೇನು ಇನ್ಕ್ಲೂಡ್ ಮಾಡಿದ್ದೀನಿ, ಯೂಸ್ ಮಾಡದಿರೋ ತಟ್ಟೆನ ತಗೊಳ್ಳಿ. ಅಂದರೆ ಮನೇಲಿ ಊಟಕ್ಕೆ ಯೂಸ್ ಮಾಡದಿರುವಂಥ ತಟ್ಟೆ ಯಾವುದಾದ್ರೂ ಇದ್ದರೆ ಅದನ್ನು ತಗೊಳ್ಳಿ. ಮನೇಲಿ ಯೂಸ್ ಮಾಡುವಂಥ ತಟ್ಟೆನ ಬಳಸಬೇಡಿ.
ಅಕ್ಕಿ ತಗೊಳ್ಳಿ, ನಿಮ್ಗೆ ಇಷ್ಟಾನುಸಾರ ಮನೇಲಿ ಎಷ್ಟಿರುತ್ತೆ, ಮನೇಲಿ ಏನು ಅಕ್ಕಿ ಇದೆ ಅದನ್ನ ತಗೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಮನೇಲಿ ಹೆಚ್ಚಾಗ್ಲಿ ಹೆಚ್ಚಳ ಆಗ್ಲಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿಗೆ ಕೊಡುವಂಥದ್ದು. ಸೊ ಮನೇಲಿ ಏನಿರುತ್ತೆ ಅದನ್ನ ತಗೋಬೇಕು. ಅದಕ್ಕೋಸ್ಕರ ಧಾನ್ಯ, ಮನೇಲಿರೋ ಧಾನ್ಯ ಅಂತ ಹೇಳಿದ್ರೆ ಅಕ್ಕಿ ತಗೊಳ್ಳಿ. ಅಕ್ಕಿ ನಿಮ್ಗೆ ಅದೇ ನಾನು ಐದು ಬೊಕ್ಸೆ ತಗೊಂಡಿದ್ದೀನಿ, ನಿಮ್ಗೆ ಎಷ್ಟಾಗುತ್ತೆ ಅದನ್ನ ಅಷ್ಟು ತಗೊಳ್ಳಿ. ಒಂದು ಬೆಲ್ಲ ತಗೊಂಡಿದ್ದೀನಿ, ಒಂದು ಬೆಲ್ಲ, ಒಂದು ರವಕೆ ಪೀಸ್ ಇಟ್ಟಿದ್ದೀನಿ, ಬಳೆ ಇಟ್ಟಿದ್ದೀನಿ. ನಿಮ್ಗೆ ಎಷ್ಟಾಗತ್ತಷ್ಟು ಮಾಡಿ, ನಾನು ಹಿಂಗೆ ಮಾಡಿ ಅಂತ ಹೇಳಿ ದೇವ್ರು ಕೇಳಲ್ಲ. ಅಕ್ಕಿ ಬರೀ ಮಡ್ಲಕ್ಕಿ ಅಂತ ಹೇಳ್ಬಿಟ್ಟು ಬರೀ ಅಕ್ಕಿ ತಗೊಂಡೋಗಿ ದೇವಸ್ಥಾನಕ್ಕೆ ಕೊಟ್ರು ನಡೆಯುತ್ತೆ. ಏನು ಇದ್ರ ಅಕ್ಕಿ ಬೆಲ್ಲ ತೊಗೊಂಡೋಗ್ಬಿಟ್ಟು ಕೊಟ್ರು ನಡೆಯುತ್ತೆ, ಓಕೆನಾ? ನಾನು ಈ ಸರಿಗೆ ಇಷ್ಟು ತೊಗೊಂಡಿದ್ದೀನಿ. ಕಾಯಿ ತೊಗೊಂಡಿದ್ದೀನಿ, ಬಾಳೆಹಣ್ಣು, ಎಲೆ ಅಡಿಕೆ, ಅರ್ಶಿನ ಕುಂಕುಮ ಒಂದು ಪ್ಯಾಕೆಟ್ ಇಟ್ಟು, ಸ್ಮಾಲ್ ಸ್ಮಾಲ್ ಪ್ಯಾಕೆಟ್, ಆಮೇಲೆ ಕೈ ಬಳೆ, ಓಕೆನಾ? ಇದು ನಾನೇ ನವ್ಯ ತೊಗೊಂಬಂದಿದ್ರು, ಮನೆಗೆ ಪೂಜೆಗೂ ಆಗುತ್ತೆ ಎಲ್ಲದಕ್ಕೂ ಆಗುತ್ತೆ ಅಂತ ಅದ್ರದ್ದು. ಆ್ಯಂಡ್ ಈಗ ಟೈಮ್ ಬಂದ್ಬಿಟ್ಟು 8:45. ಈಗ ಟೈಮ್ 8:45. ಬೆಳಗ್ಗೆನೆ ಮಾಡಬೇಕು ಅಂತ ಅಂದ್ಕೊಂಡು, ಅಂದ್ರೆ ಸ್ಕೂಲಿಗೆ ಕಳಿಸ್ಬೇಕಲ್ಲ, ಅದಕ್ಕೋಸ್ಕರ ಅಷ್ಟೇ ಲೇಟ್ ಆಗಿದ್ದು. ದೇವ್ರ ಮುಂದೆ ಇಟ್ಟು ಆಶೀರ್ವಾದ ತಗೊಳ್ಳಿ ಒಂದ್ಸರಿ.
ಇನ್ನು ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನ ಕ್ಲೋಸ್ ಇತ್ತು. ಯಾಕೆ ಅಂದರೆ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ಹಿಂದಿನ ದಿನ Chamundeshwari ಅಮ್ಮನವ್ರದ್ದು ಹುಟ್ಟಿದಬ್ಬದ ದಿನ. ಸೊ ತುಂಬ ಜಾತ್ರೆಗಳು ನಡೆಯುತ್ತೆ. ಇಲ್ಲೂ ಕೂಡ ಜಾತ್ರೆ ನಡೆದಿತ್ತು, ಹಂಗಾಗಿ ಕ್ಲೋಸ್ ಇತ್ತು. ನಾವೊಂದು ಅರ್ಧ ಗಂಟೆ ವೇಟ್ ಮಾಡಿದ್ವಿ. ಪೂಜಾರಿ ಅವ್ರು ಬಂದರು, ಕ್ಲೀನೆಲ್ಲ ಮಾಡಿದ್ರು. ಕ್ಲೀನೆಲ್ಲ ಮಾಡಾದ್ಮೇಲೆ ನಮಗೆ ಒಳಗಡೆ ದರ್ಶನ ಮಾಡೋದಕ್ಕೆ ಅಂತ ಬಿಟ್ಟರು. Chamundeshwari ಅಮ್ಮನವ್ರನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಇನ್ನು ಅವ್ರು ಹುಟ್ಟಿದಬ್ಬ ಅಂದಮೇಲೆ ಅಲಂಕಾರ ಕೇಳಲೇಬೇಕಾ? ಎಷ್ಟು ಚಂದ ಅಲಂಕಾರ ಮಾಡಿದರು ಅಂದರೆ ನಮ್ಗೆ ಅಲ್ಲಿಂದ ಹೊರಗಡೆ ಬರೋದಕ್ಕೆ ಮನಸ್ಸಾಗ್ತಾ ಇರಲಿಲ್ಲ. ನನಗೆ ಅನ್ನಿಸ್ತು ನಾವು ಅಲ್ಲಿ ಕಾದು ಕೂತಿದ್ದೀವಿ ಅಂದರೆ ಅದು ಅಮ್ಮನವರ ಆಶೀರ್ವಾದ, ಅದಕ್ಕೋಸ್ಕರ ನಾವು ಕಾದು ಕೂತಿದ್ವಿ ಅಂತ. ನಾನು ಪೂಜೆ ಎಲ್ಲ ಆಯಿತು, ಪೂಜೆ ಮಹಾಮಂಗಳಾರತಿ ಎಲ್ಲ ಆದಮೇಲೆ ನಾನು ಏನು ತಂದಿದ್ನಲ್ಲ ಮಡಲಕ್ಕಿ ಕೊಡೋದಕ್ಕೆ, ಅದನ್ನು ಅವರಿಗೆ ಕೊಟ್ಟು ಅಲ್ಲಿ ಒಂದ್ಸರಿ ಪೂಜೆ ಮಾಡಿಸ್ಕೊಂಡು ಮುಗಿಸ್ಕೊಂಡು ಹೊರಗಡೆ ಬಂದೆ. ಲೇಟಾಗಿ ಓಪನ್ ಮಾಡಿದ್ರಿಂದ ಇವಾಗ ರಂಗೋಲಿ ಹಾಕ್ತಾ ಇದ್ದಾರೆ ಅಷ್ಟೇ. Thank you so much. ಯಾರೆಲ್ಲ ನನ್ನ ವೀಡಿಯೋನ ಎಂಡ್ ತನಕ ನೋಡ್ತಾ ಇದ್ದೀರಾ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದಿದ್ರೆ ಹೋಗಿ ಬಾಕಿ ವೀಡಿಯೋಸ್ಗಳನ್ನ ನೋಡಿ, ನಿಮ್ಗೆ ಇಷ್ಟ ಆದರೆ ಸಬ್ ಕೂಡ ಮಾಡ್ಕೋಬೋದು.